ಇನ್ನೇನು ರೊಟ್ಟಿ ಮಾಡೇನು, ತಿಂದು ಹೋಗಂಗಾರ. ಆಕೆ ವೈನಿ ಅಲ್ಲೇ ಒಳಗದಾಳ, ಅವ್ರ ಒಳಗೆ ಬಂದಾರಲ್ಲ ನಿಮ್ಮ ಅತ್ತೀರು, ಅವ್ರಿಬ್ರು ಮಾತಾಡ್ಕೊಂತ ಕುಂತಾರ. ನಂಗೆ ರೊಟ್ಟಿ ಮಾಡಂದ್ರು, ಹೊಟ್ಟೆ ಗಡ್ಬಡಾಗತ್ತಂತೆ, ಅದಕ್ಕೆ ಮಾಡಪ್ಪ ನೀ. ನಾನು ಹಚ್ಕೊಡ್ಲೇನ? ಬಿಸಿ ಬಿಸಿ ರೊಟ್ಟಿ ತಿಂತೀನ ಅನ್ನ?
ಬೇಡ ಬೇಡ, ಆಮೇಲೆ ಮಾಡ್ತೇನೆ ತಗೋ. ಈಗ ಮಾಡಿ ನೀನು ರೊಟ್ಟಿ, ಆಮೇಲೆ ಅಷ್ಟ್ರ ಕುಂತ್ಕೊಂಡು ತಿನ್ನಾಕ ಬರ್ತೈತಿ. ಹ್ಞೂ, ಎಷ್ಟೇ ಇರೋ ಬುದ್ಧಿ ಬರಂಗಿಲ್ಲಕಿಗೆ, ಬರೀ ತಂದೆ ತಾನು ನಡೆಸ್ತಾಳೆ. ಹ್ಞೂ, ಹಿಂಗಾದ್ರೆ ಮುಗ್ದೋತು ಜೀವನ, ಉದ್ಧಾರ ಆದಂಗನ.
ಅಣ್ಣ ತಂಗಿ ಏನೋ ಮಾತಾಡಕತ್ತಾರ ಗುಸು ಗುಸು ಅಂತೇಳಿ, ಏನಾರ ಚಾಡ ಚುಂಚಾತಾಳೇನ? ಹ್ಞೂ, ಹೇಳಿರಿ ಹೇಳಿ ಬಿಡು, ನನಗೇನು ಅಂಜಿಕೆ? ನಾನು ಅಂಜಂಗೇ ಇಲ್ಲ, ನಾನು ಯಾಕೆ ಅಂಜಬೇಕು? ಹಾಂ, ತಪ್ಪು ಮಾಡಿದ ಯಾಕೆ ಅಂಜ್ಬೇಕು? ಹ್ಞೂ, ಏನ್ರಿ ಯಾವಾಗ ಬಂದ್ರಿ? ಇವಾಗ ಬಂದ್ರಿ?
ಹಾಂ ಮೀನಾಕ್ಷಿ, ಇವಾಗ ಬನ್ನಿ. ನೋಡಿ, ನೀನು ಎಲ್ಲೂ ಕಾಣಿಸ್ಲಿಲ್ಲಲ್ಲ, ಅದಕ್ಕಾಗಿ ಈಗ ಕೇಳಿನಿ. ಮಂಜು ಒಂದು ನಿಮ್ಮಮ್ಮ ನಿಮ್ಮ ವಾರ ಬಂದಾರಂತ, ಆರಾಮದಾರನ ಹಂಗಾರ ಹತ್ತಿರ ಎಲ್ಲದಾರೋ ನೋಡಿ ಮಾತಾಡ್ಸಿ ಬರ್ತಾನೆ. ನಾನು ನೀನು ರೊಟ್ಟಿ ಮಾಡತ್ತೀನಿ ಅನ್ಕೊಂಡ ಇಲ್ಲಿ ಅಡುಗೆ ಮನೆಗೆ ಬನ್ನಿ, ನೋಡಿದ್ರು ಮಂಜು ಇದ್ಲು. ಅದಕ್ಕೆ ರೊಟ್ಟಿ ತಿಂದಲ್ದ ಇರುವಾಲ್ತ್ ಬಿಡು, ಆಮೇಲೆ ತಿಂತನು, ನೀನು ಮಾಡುವ ಅಷ್ಟು ಕುಡು, ಒಮ್ಮೆ ಊಟ ಮಾಡಿದ್ರ ಅಂತ ಹೇಳೀನಿ.
ಬಿಸಿ ಬಿಸಿ ರೊಟ್ಟಿ ಹಚ್ಕೊಡ್ತೇನೆ, ತಿಂದು ಬಿಡ್ಬೇಕಿಲ್ರಿ? ಆಮೇಲೆ ನಮ್ಮ ಜೊತೆ ಯಾಕೆ ಮತ್ತೆ ಸುಮ್ಮನೆ ನೀವು ತಿಂದ್ಬಿಡ್ರಿ, ಹಸು ಆಗ್ತತಿ, ನಮ್ದು ಇನ್ನೂ ಲೇಟ್ ಆಗ್ತತಿ. ಯಾಕಿನ್ನೂ ಆದ್ವೇನೋ ಮಂಜ ರೊಟ್ಟಿ? ಹ್ಞೂ, ಏನಿ ಅದು ರೀ, ಇದೊಂದು ಐತೆ ಲಾಸ್ಟ್, ಇದೊಂದು ಮಾಡಿದ್ರೆ ಆಯ್ತು ರೀ. ಇದೊಂದು ಮಾಡಿದ್ರೆ ಆಯ್ತಂತ. ಆಯ್ತು ತಗೋರಿ ಹಂಗಾರ, ನೀವು ಕುಂದ್ರಿ ಅವನಂತೆಕ, ನಾ ಇದು ಆದ್ಮೇಲೆ ಅಷ್ಟ್ರಿಗೂ ಪ್ಲೇಟ್ ಹಚ್ಕೊಂಡ ಬರ್ತಾನಂತ.
ಸರಿ ಆಯಿತು.
ಎಷ್ಟು ಮಾಡಿದ ಮುಂಚೆ ರೊಟ್ಟಿ? ಅಷ್ಟ ಒಂದು ನಾಲ್ಕು ಮಾಡಿದ್ರ ಮತ್ತೆ ಎಲ್ಲರೂ ಹೇಳಿದಂಗ ಒಂದು 10 ಮಾಡಿಲ್ಲ. ಇವಾಗ ವೈನಿ ನೋಡ್ರಿ, ಬುಟ್ಟಿಯಾಗ ಅಷ್ಟು ರೊಟ್ಟಿ ಇದಾವು, ಇನ್ನೂ ಎಷ್ಟು ಮಾಡಿದೆ ಅಂತ ಕೇಳ್ತಾರಲ್ರಿ. ಏನಿಲ್ಲ ಅಂದ್ರೆ ಒಂದು 10 12 ಇರ್ಬೋದು ನೋಡ್ರಿ. ಹಾಂ, ನಾನು ಇರಲಿ ಅಂತೇಳಿ ಹೆಚ್ಚು ಕಡಿಮೆ ಯಾರ ತಿನ್ಲಿ ಬಿಡ್ಲಿ ಅಂತೇಳಿ ಮತ್ತೆ ಇನ್ನೊಂದು ಎರಡು ಜಾಸ್ತಿನ ಆದ್ರವ. ನೀವು ಬೇಕಿದ್ರೆ ಇನ್ನೊಂದು ತಿನ್ರಿ, ಹೆಂಗೋ ಉಪವಾಸ ಅದಾರಲ್ಲ, ತಿನ್ರಂತೆ ಮಾಡೇನ್ರಿ ವೈನಿ. ಪಲ್ಯ ಏನು ಮಾಡಿದ್ವ ಹಂಗಾರ? ಇದು ಮಾಡಂದಿದ್ನಲ್ಲ, ಹೆಸ್ರು ಕಾಳು ಮಾಡಿದ್ದೇನ? ಹ್ಞೂ, ಹೆಸ್ರು ಕಾಳು ಮಾಡೀನಿ ರೋಹಿಣಿ, ಹೆಸ್ರು ಕಾಳು ಒಂದೇ ಮಾಡೇನ್ರಿ. ಅವೆಂಥವು ಬ್ಯಾಳೆ ಇಟ್ಟಿದ್ರಲ್ಲ, ಅವು ಮಾಡ್ಬೇಕನ್ನೇ ಉದ್ರ ಬ್ಯಾಳೆ. ಮತ್ತು ಎಲ್ಲಿ ಬ ಅದು ಸುಮ್ಮನೆ ನಾಳೆ ಬೆಳಿಗ್ಗೆ ಮಾಡಿದ್ರೆ ಅದು ಬಿಡು, ಈಗ ಯಾಕೆ ರಾತ್ರಿ ಟೈಮ್ ಎಡೆಡ ಅಂತೇಳಿ ಸುಮ್ಮನೆ ಅದನ್ರಿ. ಮಾಡಂದ್ರೆ ಬೇಕಾರೆ ಅದೊಂದು ಒಲಿ ಮೇಲೆ ಈಗ ಹೆಂಗೆ ಒಲಿ ಉರಿ ಹಾಕತೈತಿ, ಇದೊಂದು ರೊಟ್ಟಿ ಆಗನ ಮಾಡ್ತೇನೆ ನೋಡ್ರಿ. ಹ್ಞೂ, ಸರಿ ಸರಿ, ಬ್ಯಾಡ ಬಿಡಂಗಾರ, ಮತ್ತೆ ಯಾಕೆ ಮಾಡ್ತಿದ್ದಿ, ನಾಳೆ ಮಾಡುವಂತೆ. ಇವತ್ತಿನ ಬ್ಯಾಡ ಸಾಕಷ್ಟ. ಹೆಸರು ಕಾಳು ಪಲ್ಯ, ರೊಟ್ಟಿ, ಒಂದಿಟ್ಟು ಮೊಸರ ಎಲ್ಲ ಅದು ಹಚ್ಕೊಂಡು ತಿಂದ್ರಾತು. ಮೊಸರು ಐತೋ ಇಲ್ಲ ನೋಡು, ಇದ್ರೆ ಹಾಕಿರಾತು, ಇಲ್ಲಾಂದ್ರೆ ಇಲ್ಲ. ಎಲ್ಲ ಆದ್ಮೇಲೆ ಎಲ್ಲ ತೆಗೆದು ತೊಳೆದಿಟ್ಟು ಕರಿ ಬರ್ತೇನೆ ನಾನು. ಊಟ ಹಾಕಿ ಇಲ್ಲಿಂದ ತೊಗೊಂಡು ಹೋಗ್ಬಿಟ್ರಾತು. ಮತ್ತು ಅಲ್ಲೆಲ್ಲ ಓದಿಟ್ಕೊಂಡು ಮತ್ತೊಂದು ತಂದು ಇಲ್ಲಿ ಇಡೋದಂದ್ರೆ ಬ್ಯಾಸರಿಗೆ ಆಗ್ತತಿ. ಏನಂತಿದ್ದಿ? ಆಯ್ತು ಬನ್ನಿ, ನೀವು ಹೆಂಗಂತೀರಿ ಹಂಗೆ ಆಗ್ಲಿ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿಮ್ಮ ಫ್ಯಾಮಿಲಿಗೂ ನಿಮಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ, ವಿಡಿಯೋನ ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇನ್ನೂ ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ಕೊತ ಬೆಳಕಿನ ಹಬ್ಬದ ದೀಪಾವಳಿಗೆ ಶುಭಾಶಯಗಳನ್ನ ತಿಳಿಸ್ತೀನಿ. ಹಾಗೆ ಬನ್ನಿ, ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಅಲ್ಲವೇನಿ, ದೀಪಾವಳಿ ಬಂತಲ್ಲ, ಏನು ಬಟ್ಟೆ ಗಿಟ್ಟಿ ತರಂಗಿಲ್ಲ ನೀವು? ಹ್ಞೂ, ತರ್ತಾವಲ್ಲ, ತರಬೇಕು. ಮತ್ತು ಮನ್ಯಾಗ ಪಾಂಡ್ರು ಕುಂದ್ರಿಸ್ಬೇಕು, ಸಗಣಿಲೆಲ್ಲ ಪಾಂಡ್ರು ಮಾಡ್ತಾವಲ್ಲ ಅಲ್ವಾ? ದನಗಳು ಸಗಣಿ ಮಾಡ್ಯಾವ ಹಾಕ್ಯಾವನವ, ಊಟ ಮಾಡಿ ಒಂದಿಟ್ಟು ಅದನ್ನಟ ಸಗಣಿ ಬಳದ್ ಬಿಡ್ತೇನ? ಅಲ್ಲ ವೈನಿ, ಈಗ ರೊಟ್ಟಿ ಮಾಡಕತ್ತನ, ತಿಂದ ಕಾಸು ಹೆಂಗೆ ಬಳಿಲ್ರಿ? ಸ್ವಲ್ಪ ನೀವೇ ತೆಗೆದು ಬಿಡ್ಬೇಕಿಲ್ರಿ, ಇಷ್ಟೊತ್ತನ ಕುಂತಿದ್ರಲ್ಲ, ಸ್ವಲ್ಪ ತೆಗ್ದಿದ್ರೆ ಹಾಕಿತ್ರಿ. ನಾನ ಮಾಡಂದ್ರೆ ಎಲ್ಲ ಒಬ್ಬಾಕೆ ಎಷ್ಟಂತ ಮಾಡಲಿ ಹೇಳ್ರಿ. ಅಯ್ಯವ್ವ, ಅದೆಷ್ಟೊತ್ತಾಗಿತ್ತ ಯವ್ವ? ಏನೊಂದು ತಾಸು ಗಂಟೆ ಆಕತ್ತೇನ ಹಿಂಗ ಹಿಂಗ ಬಳದು ಹೋಗ್ಯಾಕ? ಅದೇನು ಹಿಂಗಂತಿಲ್ಲ ಯವ್ವ. ಆತ್ ಬಿಡುವ, ನಾನು ಬಳದೋಗಿತ್ತಾನೆ. ಏನು ಆರಾಮಿಲ್ಲ ಅಂತ ನಿನಗೆ ಹೇಳಿದ್ರೆ ನೀನು ಇಂಥ ಪರಿ ಅಂತ ಕೆಲಸ ನಾನು ಅನ್ಕೊಂಡಿರ್ತಿಲ್ ಬಿಡು. ಅಯ್ಯೋ ಹಂಗಲ್ರಿ ವೈನಿ, ನಿಮಗೆ ಆರಾಮಿಲ್ಲ ಅಂತ ಅಂದ್ರೆ ಆಯ್ತು ಬಿಡ್ರಿ, ಊಟ ಆದ್ಮೇಲೆ ಬಳದು ಹೋಗಿತ್ತಾನೆ. ಹ್ಞೂ ಆತ್ರಿ, ಬೇಕಿದ್ರೆ ಹಂಗಾರೆ ಪ್ಲೇಟ್ ಹಚ್ರಿ ಆಯ್ತಲ್ರಿ, ಇದೊಂದು ರೊಟ್ಟಿ ಆಯ್ತು, ತೆಗೆದು ಬಿಡ್ತಾನ್ರಿ ಎಲ್ಲ. ಹಾಳಾದಕ್ಕೆ ಊರು ಬಿಡಾಡ್ತಂದು ಎಲ್ಲ ನನಗೆ ಹೇಳಕತ್ತ. ಮಾಡಿ ಮಾಡಿ ಸಾಕಾತ್ ಬೆಳಗಿಂದ. ಯಾರಿಗೆ ಹೇಳಿ ನಾನು? ಹಾಸ್ಕೊಂದಿಟ್ಟು ಸಿಕ್ಕರೆ ಸಾಕಾಗಿತ್ತು ಹೋಗಿ ಮಕ್ಕಳಾಗ. ಎಷ್ಟಂತ ಮಾಡ್ಬೇಕು ನಾನು? ನಮ್ಮ ಅಣ್ಣ ಹೇಳಿದ್ರೆ ನನ್ನ ಬೈತಾನೆ, ನೀ ಮಾಡಿ ತಪ್ಪಿಗೆ ನೀ ಅನ್ಭವಿಸಂತೆ. ನನಗೆ ಸಾಕಾತು, ಇನ್ನು ಎಷ್ಟಂತ ಮಾಡಲಿ ನಾನು? ಹಂಗ ಎಲ್ಲ ನನಗೆ ಹೇಳಿರ ಹೆಂಗೆ ಮಾಡ್ಬೇಕು ನಾನು? ಒಂದಿಟ್ಟಕ್ಕಿಗೂ ಮಾಡಕ್ಕೆ ಏನಾಗೈತಿ ದಾಡಿ? ಬರೀ ಏನಾರು ಹೇಳಿರ ಆರಾಮಿಲ್ಲ ಆರಾಮಿಲ್ಲ ಅಂತಾಳೆ. ನನಗೆ ಎಷ್ಟಂತ ಮಾಡಲಿ ಯವ್ವ, ಸಾಕಾಗೈತಿ. ಇವ ಮಾಡಂಗಿಲ್ಲ ಅಂತ ಹೇಳ್ಬಿಡು, ಮಕ ಹಿಂಗೆ ಮಾಡ್ಕೊಂಡ ಕುಂದ್ರಬೇಡ. ಹ್ಞೂ, ಎಲ್ಲಿದ್ದು ಸಬರಿ ಸುಮ್ಮನೆ ಎಲ್ಲಿದ್ದು ಮತ್ತೆ ಹಿಂದಗಡೆ ಮಾಡುವಾಗ ಮಾಡಿ ನಿಮ್ಮ ಅಣ್ಣಗೆ ಹೋಗಿ ಚಡ ತಿಂಚಿರಿ. ನಾನೇನು ಮಾಡಲಿ? ಎಲ್ಲ ವೈನಿ ನನಗೆ ಹಚ್ಚತ್ತ ಅಂತೇಳಿ ಎದಕ್ಬೇಕಾಗೈತೆ ನನಗೆ. ಹ್ಞೂ, ಅದಕ್ಕೆ ನಾನ ಮಾಡ್ಕೋತೇನೆ ತಗೋ, ಬ್ಯಾಡ. ಅಯ್ಯೋ ಹಂಗೆ ಇಲ್ಲ ಬಿಡ್ರಿ ವೈನಿ, ಮತ್ತೆ ಹೇಳಿದಾರೆ ಆರಾಮಿಲ್ಲ ಅಂತೇಳಿ ಮಾಡ್ತಾನೆ. ಇನ್ನೇನು ಅದೇ ಆಗಿತ್ತು, ಹಿಂಗೆ ಹಿಂಗೆ ಇದ್ರಲ್ಲಿ ಬಳದೋಗಿ ಬಂದ್ಬಿಡ್ತಾನೆ ಆ ಕಡೆ. ಆ ತಗೋರಿ ಮಾಡ್ತಾನೆ. ಹ್ಞೂ, ಸಗಣಿ ಬಳದೋಗಿದ್ರೆ ಹೆಂಗವ? ಗೊತ್ತಾನ ತೊಳಿಬೇಕಲ್ಲ, ಅವು ಗೊತ್ತ ಅಂತಾರೆ ಏನದು ಅವು ಈಶಾಗ ಎಮ್ಮೆ ದನದ್ದು ಎಲ್ಲ ಉಚ್ಚಿದ್ದು ಎಲ್ಲ ಇರ್ತಾವು, ಅಲ್ಲೆಲ್ಲ ಹೋಗಿರ್ತಾವ, ಅದನ್ನೆಲ್ಲ ತೊಳೆದು ಮಾಡಿ ಎಲ್ಲ ಬರ್ಬೇಕು. ಬೆಳಿಗ್ಗೆ 7ರಾಗ ಎಲ್ಲ ಆಕತಿ, ಕೆಲಸ ಇರ್ತ, ಕೆಲಸಗಳು ಇರ್ತಾವೆ. ದೀಪಾವಳಿ ಐತ್ಲ, ಎಲ್ಲ ಪಾಂಡವ್ರು ಇಡ್ಬೇಕು, ಅದು ಮಾಡ್ಬೇಕು ಇದು ಮಾಡ್ಬೇಕು, ಲಕ್ಷ್ಮೀನ ಕುಂದ್ರಿಸ್ಬೇಕು. ಅಯ್ಯೋ ಏನು ತೋಡೆ ಏನು ಕೆಲಸ, ಮನ್ಯಾಗೆಲ್ಲ ಕೆಲಸ ತುಂಬಿರ್ತೈತಿ. ಹ್ಞೂ, ಏನೋ ಮಾಡೋಕ್ಕಾಗಬೇಕಲ್ವಾ? ಮತ್ತು ಹಿಂದಾಗಡೆ ಅವಕ್ಕೂ ಗಲ್ಲ ಹಬ್ಬಿಸ್ಕೊಂಡು ನಿಂತ್ರೆ ಏನು ಮಾಡೋದು? ಅವಕ್ಕೆ ನಾಳೆ ನಾವೊಂದು ನೀವೊಂದು ನಾವೊಂದು ನೀವೊಂದು ಪಟ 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 ಮಾಡಿಬಿಡುನು. ಹ್ಞೂ, ನಮ್ಮ ಅವ್ವ ಎಲ್ಲಿ ಮಾಡ್ತಾಳು? ಆಕೆ ಮೊದ್ಲ ದಪ್ಪದಾಳ, ಕುಂತ್ರ ಹೇಳಕ್ಕಾಗಂಗಿಲ್ಲ, ಎದ್ರ ಕುಂದ್ರಕ್ಕಾಗಂಗಿಲ್ಲ. ಅದಕ್ಕೆ ಇಬ್ರು ಕೂಡ ಪಟ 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 ಮಾಡ್ಕೊಂಡ್ಬಿಡುನು. ಏನಂತಿದಿ? ಆಯ್ತು ತೋರ್ವನಿ, ಹಂಗೆ ಮಾಡಿದ್ರಾತ್ರಿ. ಹಾಂ, ಈಗ ಊಟ ಹಚ್ಚಿಬಿಡ್ರಿ, ಊಟ ಮಾಡಿ ಹೋಗಿ ಅದನ್ನ ಬಳದು ಹೋಗದ ಸಗಣಿ ತೆಗೆದಿಟ್ಟು ನಾಳೆ ಮಾಡಾಕ ತೊಳೆದು ಬರ್ತೇನೆ ರೀ. ಹ್ಞೂ ಹ್ಞೂ ಆ ತಗೋವ, ಹಚ್ತಾನೆ, ಗೊತ್ತೈತೆ ನನಗೆ ಹಚ್ಚೋದ. ಇವೆಲ್ಲ ತೆಗೆದು ಕಸ ಹೊಡಿ ಒಂದಿಟ ಹಚ್ತಾನೆ ಬಂದು.
ಆಯ್ತು ರೀ. ಅಣ್ಣನ ಮುಂದೆ ಎಲ್ಲ ಕಷ್ಟ ಹೇಳ್ಕೊಂಡ್ರು ಅಣ್ಣ ಕೇಳಲಿಲ್ಲ ನಾನು ಕಷ್ಟನ. ನನ್ನ ಮಕ್ಕಳು ಹೆಂಗದಾರೋ ಏನು, ಹಬ್ಬದಾಗ ಹೆಂಗೆ ಮಾಡ್ಕೊಂಡ್ ತಿನ್ನತ್ತಾವೋ ಏನು. ನಾನು ನೋಡಿದ್ರೆ ಇಲ್ಲಿ ಬಂದು ಕುಂತು ಬಿಟ್ಟೀನಿ. ಮಾಡಬಾರ್ದು ತಪ್ಪು ಮಾಡಿ ಈಗ ಬುದ್ಧಿ ಬರಕತ್ತದ ನನಗೆ. ನಾನು ಸುಂದ್ರಿಗೆ ಹಂಗೆ ಮಾಡಬಾರ್ದಾಗಿತ್ತು. ಹೆಂಗೋ ಕಾಟ ಕೊಡ್ತಿದ್ನಿ ಪರವಾಗಿಲ್ಲ, ಆದ್ರೆ ಹಿಂಗೆ ನಾನು ಮಾಡಬಾರ್ದಾಗಿತ್ತು. ಮನಸ್ಸಿಗೆ ಭಾಳ ಬೇಜಾರಾಗತ್ತೈತಿ, ಮನಸ್ಸಿಗೆ ಭಾಳ ಬೇಜಾರಾಗತ್ತೈತಿ. ಈಗ ಅನ್ಸಾಕತ್ತೈತಿ ನನಗೆ ನಾನು ಮಾಡಿದ್ದು ತಪ್ಪಂತೇಳಿ. ನಾನು ಮಾಡಿದ್ದು ನನಗೆ ಅವಾಗ ತಪ್ಪಂತ ಕೆಲಸ ಅನಿಸ್ಬೇಕಾಗಿತ್ತು. ಈಗ ಅನ್ಸಿದ್ರೆ ಏನಾಗೋದು ಹೋಗೋದು. ನನ್ನ ಮಕ್ಕಳನ್ನ ನೋಡ್ಬೇಕಂತ ಅನ್ಸತೈತಿ. ಏನು ಮಾಡ್ಬೇಕಂತ ತಿಳಿದಂಗಾಗೈತಿ. ಯಾಕವಾ ಹೋಗಿ ಬರೋರಾಗ ಅಳಾಕತ್ತಿದಿ? ಏನಂದು ನಾವ ಏನಾತ ನಿನಗ? ಇದಕ್ಕೆ ಅಳಾಕತ್ತಿದ್ಯಾ ಮಂಜವ್ವ? ಮಂಜವ್ವ ಯಾಕೆ ಅಳಾಕತ್ತೀರ? ಏನಾತು?
ಯಾಕೆ ಅಳತ್ತಿಲ್ಲ ಮಂಜವ? ಹಾ, ಈಗಾರ ಚಲೋ ಐತಿ, ನಗ್ನಕತ ಮಾತಾಡಕತ್ತೈತಿ, ಈಗೇನಾತ್ ನಿನಗ?
ಇವ ಮತ್ತೆ ಏನೋ ಕೆಲಸ ಹೇಳ್ಕಿನ್ರ ಮಾಡಾಕಿದಾಗ ಅಳಾಕತ್ತೀನ ಮತ್ತೆ? ಏ ಬ್ಯಾಡ್ ಬಿಡುವ, ಎಲ್ಲ ನಾನು ಮಾಡ್ಕೋತೀನಿ, ನಿನ್ ಮ್ಯಾಲೆ ನೀನು ಏನು ಮಾಡಕ್ ಹೋಗ್ಬೇಡ, ಸುಮ್ಮನೆ ತಿನ್ನೋದು ಮಕ್ಕೋದು ಮಾಡ್ಬೇಡ ಕಡೆ. ಅಯ್ಯೋ ಕೆಲಸ ಸಲುವಾಗಿ ಅಲ್ರಿ ವೈನಿ, ನನ್ನ ಮಕ್ಕಳು ನೆನಪಿಗೆ ಬಂದರು. ಹೆಂಗದಾರೋ ಏನೋ, ಅಮ್ಮಂಗ ಅಮ್ಮ ಹೆಂಗದಾರಂತ ಅಳು ಬರಾಕತ್ತೈತೆ ಅವ್ರನ್ನ ನೆನೆಸ್ಕೊಂಡು. ಪಾಪ ಎಲ್ಲ ಹೆಂಗೆ ಮಾಡ್ಕೋತಾರೋ ಏನೋ ಅಂತ ಅನ್ಸತೈತಿ. ಏನು ಮಾಡ್ಬೇಕಂತ ಒಂದು ಗೊತ್ತಾಗ್ವತ್ತು. ನನ್ನ ಮಕ್ಕಳು ಭಾಳ ನೆನಪಿಗೆ ಬರಾಕತ್ತಾರ. ಸುಂದ್ರಿಗೆ ನಾನು ಹಂಗೆ ಮಾಡಬಾರ್ದಾಗಿತ್ತಂತ ಈಗ ಅನ್ಸತ್ತೆ ನನಗೆ. ಪಾಪ ಸುಂದ್ರಿ ಎಷ್ಟೆಲ್ಲ ಕೆಲಸ ಮಾಡ್ತಿತ್ತು, ನಾನು ಅದಕ್ಕೆ ಬೈತಿದ್ನಿ. ಅದಕ್ಕೆ ದೇವರು ನನಗೆ ಸರಿಯಾಗಿ ಶಿಕ್ಷೆ ಕೊಡ್ಬೇಕು. ಕರೆಕ್ಟ್ ಆಯ್ತು ನಾನು. ಏನು ಮಾಡೋಕ್ಕಾಗ್ತತಿ, ಮಾಡಿದ್ದನ್ನ ಮರ ಹೆಂಗ ನಾವು ಅನುಭವಿಸ್ಲೇಬೇಕು. ಅದಕ್ಕೆ ಹೆಂಗೆ ಮಾಡ್ಕೊಂಡು ತಿಂತಾವ ಹೆಂಗೆ ಇರ್ತಾವ ಅಂತೇಳಿ ಚಿಂತೆ ಬಂದ್ಬಿಟ್ಟೈತೆ ನನಗೆ. ನನ್ನ ಮಕ್ಕಳು ನೆನಪಿಗೆ ಭಾಳ ಬರಾಕತ್ತಾರ ವೈನಿ, ಭಾಳ ಬರತ್ತಾರ. ಅದಕ್ಕೆ ಕಣ್ಣಾಗ ನೀರು ತಾನಾಗೆ ಹೊಂಟಾವು. ಅಯ್ಯೋ ಹೌದೇನು? ನಾನೇನು ಇದನ್ನ ಮಾಡೋದಕ್ಕೆ ಇವ ಅಡುಗೆ ಮಾಡೋಕೆ ಅಳಾಕತ್ತೀನೋ ಅಂತ ಅನ್ಕೊನಿ ಇವ. ನಾನು ರೊಟ್ಟಿ ಮಾಡಕ ಮತ್ತು ಇದನ್ನೆಲ್ಲ ಕೆಲಸ ಮಾಡೋದಕ್ಕೆ ಅಳಾಕತ್ತಾಳೇನು, ಈಕೆಗಳು ಹೆಚ್ಚಿನವ ನನ್ನ ಕೆಲಸ ಅನ್ನೋಂಗಾತ್ ನನಗೆ. ಅಯ್ಯೋ ಶಿವನ, ಏನವ ನೀನು ಹಿಂಗ ಇಂಥ ಪರಿ ಮಾಡಿದ್ರೆ ಹೆಂಗೆ? ನಿಮ್ಮನ್ನ ನನ್ನ ಬಗ್ಗೆ ಏನು ಅನ್ಕೋಬೇಡ.
ಅಯ್ಯೋ, ಆಕೆ ಯಾವಾಗ ಹಂಗ ಅಂತ ನನಗೆ ಗೊತ್ತಿಲ್ಲ ಮೀನಾ, ಇರ್ಲಿ ಬಿಡು. ಹ್ಞೂ ಸರಿ ಸರಿ, ಮಾಡೋದೆಲ್ಲ ಮಾಡ್ಯಾಳು. ಈಗ ಕುಂತ್ಕೊಂಡ ನೆನೆಸ್ಕೊಂಡು ಟ್ರೈನ್ ಆಗೋದು ಹೋಗೋದು. ಏನು ನೀನು ಕರ್ಕೋತಾ ನೀನು? ಹ್ಞೂ ಬಾಬಾ ಮಾವ ಕರ್ಕೊ ಮಾತ ಇಲ್ಲಿನ ಮತ್ತು ಕಡ ಕಂಡೀಷನ್ ಕಡ ಕಡ ಹ್ಞೂ ಕಂಡೀಷನ್ ಹೇಳಿಬಿಟ್ಟ ನಾವು. ಆಕೆ ನಮ್ಮ ಮನೆ ಕಳ್ಸುವಂಗಿಲ್ಲ ನೋಡಪ್ಪ, ನೀ ಏನಾರ ಮಾಡ್ಕೋ, ಕರ್ಕೊಂಡ್ರ ಬಾ, ಬಿಟ್ಟರ ಬಿಡು ಅಲ್ಲೇ ಜೈಲ್ಯಾಗ. ನಮ್ಮ ಮನೆಗೆ ಮಾತ್ರ ಆಕಿನ ಕಳ್ಸುವಂಗಿಲ್ಲ. ಅಕಸ್ಮಾತ್ ನಮ್ಮ ಮನೆಗೆ ಕಳ್ಸಿದ್ರ ನಾನು ನಿನ್ನ ಮುಖದ ಮೇಲೆ ಹೊಡೆದಂಗೆ ಹೇಳ್ಬೇಕಾಕತ್ ನೋಡ ಅಂತ ಹೇಳ್ಯಾನ. ನಾನೇ ಕಿಕ್ಕಿ ಸಲುವಾಗಿ ಅನಿಸ್ಕೊಲಿ. ಹ್ಞೂ ಅದಕ್ಕಾಗಿ ಎಲ್ಲ ಇಟ್ಕೊಂಡು ಮತ್ತೆ ಏನು ಮಾಡ್ತೀನಿ, ನಮ್ಮ ಮನೆ ಮನ ಮರ್ಯಾದೆ ಹೋಗತ್ತಲ್ಲ, ಅದಕ್ಕಾಗಿ ತಂದು ಇಟ್ಕೊಂಡು ಮತ್ತೆ ಏನು ಮಾಡೋಕ್ಕಾಕತ್ತೀನ? ಅನುಭವಿಸ್ಲೇಬೇಕು, ನಾ ಆಕಿ ಅನ್ಭವಿಸ್ಬೇಕು, ನಾವು ಅನುಭವಿಸ್ಬೇಕು. ಮತ್ತೆ ಏನರ ಅಂದ್ರೆ ನಮಗೂ ಅಂತಾರ ಆಕಿಗೂ ಅಂತಾರ. ಏನ ಇವ್ರನ್ನ ಮದುವೆಯಾಗಿ ಎರಡು ಮಕ್ಳದಾವು ತಂದು ಮನ್ಯಾಗ ಇಟ್ಕೊಳಲ್ಲ ನನಗಂತಾರೆ, ಈಕಿಗೆ ಗಂಡ ಬಿಟ್ರನು ಬಂದು ಇಲ್ಲಿ ಉಳ್ದಾಳೇನೋ ಅಂತ ಕೇಸ್ ಈಕಿಗೆ ಅಂತಾರ. ಅನಿಸ್ಕೋ, ನಾವೇನು ಮಾಡೋಕ್ಕಾಕತಿ? ಹ್ಞೂ ತಪ್ಪು ಮಾಡಿದಾಳ ಮತ್ತು ಅನಿಸ್ಕೋಬೇಕಲ್ಲ. ಯಾರು ಅಂಥ ತಪ್ಪು ಮಾಡ್ತಾರೇನು? ಬೈದು ಹೊಡಿದು ಮಾಡಲಿ ಬಿಡು, ಬೇಡ ಅನ್ನಂಗಿಲ್ಲ. ಸಾಯ್ಸಕ್ಕೆ ಹೋಗೋದು ಎಂಥ ದೊಡ್ಡ ಮಹಾ ಅಪರಾಧ ಗೊತ್ತೇನು? ಈ ಒಂದು ಜೀವ ತೆಗೆದ್ಬಿಟ್ರೆ ಅದು ಮತ್ತೆ ಬರ್ತತೇನು ಜೀವ? ಹಾಂ, ದೇವ್ರು ಕೊಟ್ಟಿದ್ದದು, ದೇವ್ರ ತಗೋಬೇಕದನ್ನ. ಹ್ಞೂ ಅದಂಗೆ ಈಕೆ ತೆಗೆದು ಬಿಡ್ತಾಳ ಅದನ್ನ.